ಪಹಲ್ಗಾಮ್ನಲ್ಲಿ 26 ಜನ ಅಮಾಯಕರ ಜೀವ ಹೋಯ್ತಲ್ಲ, ಇದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು ಅಂತ ಭಾರತೀಯರು ನಾವು ನೀವು ಎಲ್ಲ ಆಸೆ ಪಡ್ತಿದ್ದೀವಿ. ಪ್ರಮುಖವಾಗಿ ಭಾರತೀಯ ಸೇನೆ ಯಾವ ಕ್ಷಣಕ್ಕಾದ್ರೂ ಯುದ್ಧ ಆಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾಕಿಸ್ತಾನ ಪತ್ರಗುಟ್ಟಿ ಹೋಗಿದೆ. ಕಾರಣ, ಈ ಕ್ಷಣಕ್ಕೆ ಯುದ್ಧ ಪ್ರಾರಂಭ ಆದ್ರೆ ಭಾರತದ ಹತ್ತಿರ ಅನೇಕ ಶಸ್ತ್ರಾಸ್ತ್ರಗಳಿದೆ, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿದೆ. ಬಟ್ ಪಾಕಿಸ್ತಾನಕ್ಕೆ ಬಹಳ ಕಷ್ಟ ಆಗುತ್ತೆ ಈ ಯುದ್ಧವನ್ನ ಎದುರಿಸೋದಕ್ಕೆ. ಯುದ್ಧ ಪ್ರಾರಂಭ ಆದ್ರೆ 3 ದಿನ, ಅಂದಾಜು 3 ದಿನ ಸಾಕಾ ಹೋಗ್ಬಿಡುತ್ತಂತೆ. ಅಂತಹ ಉಪಕರಣಗಳಿಲ್ಲ, ಶಸ್ತ್ರಾಸ್ತ್ರಗಳಿಲ್ಲ, ಅಂಥದ್ದನ್ನ ಇಟ್ಕೊಂಡು ಯುದ್ಧ ಮಾಡೋದಕ್ಕೆ ಬಹಳ ಕಷ್ಟ ಅನ್ನುವಂತಹ ಪರಿಸ್ಥಿತಿ ಪಾಕಿಸ್ತಾನಕ್ಕೆ ಅರ್ಥ ಆದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಸದ್ಯ ಯುದ್ಧ ಪ್ರಾರಂಭ ಆದ್ರೆ ಪಾಕ್ ಬಳಿ ಇಲ್ಲ ಸಾಕಷ್ಟು ಮದ್ದು ಗುಂಡು ಶಸ್ತ್ರಾಸ್ತ್ರಗಳು. ಮದ್ದು ಗುಂಡುಗಳಿರೋದು 4 ದಿನಕ್ಕಾಗುವಷ್ಟು ಮಾತ್ರ. ಸೊ ಅಲ್ಲಿಗೆ ಆತಂಕ ಶುರುವಾಗಿದೆ ಅಂತ ಅರ್ಥ. ಉಕ್ರೇನ್ಗೆ ರಹಸ್ಯವಾಗಿ ಮದ್ದು ಗುಂಡು ಕಳಿಸಿದೆ ಅಂತೆ ಪಾಕಿಸ್ತಾನ. ಈಗ ಪಾಕಿಸ್ತಾನಕ್ಕೆ ಸಂಕಷ್ಟ ಎದುರಾಗ್ಬಿಟ್ಟಿದೆ. ಇರೋ ಮದ್ದು ಗುಂಡು ಬಹುತೇಕ ಖಾಲಿ ಮಾಡ್ಕೊಂಡ್ಬಿಟ್ಟಿದೆ ಈ ಹಿಂದೆ ಪಾಕಿಸ್ತಾನ. ಬೇಕಾದಷ್ಟು ಮದ್ದು ಗುಂಡು ತಯಾರು ಮಾಡೋದಕ್ಕೂ ಕೂಡ ಪಾಕಿಸ್ತಾನ ಸದ್ಯದ ಪರಿಸ್ಥಿತಿಯಲ್ಲಿ ಸಾಧ್ಯವಿಲ್ಲ, ಅದಕ್ಕೆ ಹೆಣಗಾಡ್ತಾ ಇದೆ ಅನ್ನುವಂತಹ ವಿಚಾರ. ಪಾಕಿಸ್ತಾನ ಯುದ್ಧ ಸನ್ನದ್ಧ ಸ್ಥಿತಿ ಚಿಂತಾಜನಕವಾಗಿದೆ.
ಒಂದ್ ವೇಳೆ ಯುದ್ಧ ಹಾಗಾದ್ರೆ ನಡೀತು ಅಂತ ಅಂದ್ಕೊಳ್ಳೋಣ, ಯಾರ್ಯಾರ ಬಲ, ಯಾರ್ಯಾರ ಕೆಪಾಸಿಟಿ ಏನೇನು?
ಹ್ಮ್
ಹಾಗಾದ್ರೆ ಯಾಕೆ ಪಾಕಿಸ್ತಾನ ಇಷ್ಟೊಂದು ಪತ್ರಗುಟ್ಟು ಹೋಗ್ತಾ ಇದೆ? ಅವ್ರ ಇವ್ರ ಕೈಕಾಲು ಹಿಡಿದು ದಯವಿಟ್ಟು ಇಂಡಿಯಾಗೆ ಹೇಳಿ, ಯುದ್ಧ ನಡೆಸ್ದಲೇ ಇರೋ ರೀತಿಯಲ್ಲಿ ಒಂದು ಅವ್ರಿಗೆ ಹೇಳಿ ಅಂತ ಯಾಕೆ ಹೇಳ್ತಾ ಇದೆ ನೋಡ್ತಾ ಹೋಗೋಣ. ಕೆಪಾಸಿಟಿ ಯಾರ್ಯಾರ್ದು ಸೈನ್ಯದಲ್ಲಿ ಹೇಗಿದೆ ಅಂತ ನಾವು ಹೇಳ್ತಾ ಹೋಗ್ತೀವಿ ಕೇಳಿ. ಮಾತೆತ್ತಿದ್ರೆ ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇದೆ, ಅಣ್ವಸ್ತ್ರ ಇದೆ, ಹಾಕ್ಬಿಟ್ರೆ ಅಂತ ಹೆದರ್ಸುತ್ತಲ್ಲ, ನಮ್ಮ ಹತ್ರ ಇಲ್ವಾ? ಕೈ ಕಟ್ಕೊಂಡು ಕುಳ್ತಿದೀವ ಹಾಗಾದ್ರೆ? ಓಕೆ, ಭಾರತದ ಸೇನಾ ಬಲ ಮತ್ತು ಪಾಕಿಸ್ತಾನದ ಸೇನಾ ಬಲ ಹೇಗಿದೆ ನೋಡೋಣ ಶ್ರುತಿ.
ಹ್ಮ್
ಭಾರತದ ಬಳಿ 14.75 ಲಕ್ಷ, ಅಂದ್ರೆ ಹತ್ತತ್ರ 15 ಲಕ್ಷ, 15 ಲಕ್ಷ ಸೇನಾ ಬಲ ಇದೆ. ಅವ್ರ ಅರ್ಧದಷ್ಟು ಕೂಡ ಪಾಕಿಸ್ತಾನದ ಹತ್ರ ಇಲ್ಲ. ಇನ್ನು 1437 ಸ್ಥಿರ ವಿಂಗ್ ವಿಮಾನ, 995 ಹೆಲಿಕಾಪ್ಟರ್ಗಳಿದೆ, ಇವ್ರ ಹತ್ರ 812. ಅಲ್ಲಿಗೆ ಇದು ಕೂಡ ಅರ್ಧಕ್ಕರ್ಧ ಕಡಿಮೆ. 7074 ಶಸ್ತ್ರಸಜ್ಜಿತ ಯುದ್ಧ ವಾಹನ ಇದ್ರೆ ಅವ್ರ ಹತ್ರ 137 ಇದೆ. 7000 ಎಲ್ಲಿ, 137, 137 ಎಲ್ಲಿ ಲೆಕ್ಕ ಹಾಕಳಿ. ಇನ್ನು ಭಾರತದ 2025ರ ರಕ್ಷಣಾ ಬಜೆಟ್, ಎವ್ರಿ ಇಯರ್ ಬಜೆಟ್ ನಲ್ಲಿ ಸೇನೆಗೆ ಅಂತ ತೆಗೆದಿರ್ತಾರಲ್ಲ, 6.81 ಲಕ್ಷ ಕೋಟಿ, ಇವ್ರ ಹತ್ರ 2.12 ಲಕ್ಷ ಕೋಟಿ. ತಿನ್ನಕ್ ಪರದಾಡ್ತಾ ಇರುವಾಗಾದ್ರೆ ಸೇನೆಗೆ ತೆಗ್ದಿಡಿ ಅಂದ್ರೆ ಎಲ್ಲಿ ತೆಗ್ದಿಡ್ತಾರೆ ಪಾಪ.
ಇನ್ನು ವಾಯು ದಾಳಿ ಮೂಲಕ ಅಣ್ವಸ್ತ್ರ ದಾಳಿ ಸಾಧ್ಯ. ಭೂ ಆಧಾರಿತ ಮತ್ತು ವಾಯು ಆಧಾರಿತ ಪರಮಾಣು ಶಸ್ತ್ರಾಸ್ತ್ರ ಪಾಕಿಸ್ತಾನದ ಬಳಿ ಇದೆ. ನಮ್ಮ ಬಳಿ ವಾಯು ದಾಳಿ ಮೂಲಕ ಅಣ್ವಸ್ತ್ರ ದಾಳಿ ಮಾಡೋಕ್ ಸಾಧ್ಯ. ಇನ್ನು ಜಲಂತರ್ಗಾಮಿ ಮೂಲಕ ಅಣ್ವಸ್ತ್ರ ಪ್ರಯೋಗ ಪ್ರಗತಿಯಲ್ಲಿದೆ. ಇನ್ನು ಜಲಂತರ್ಗಾಮಿ ಅಣ್ವಸ್ತ್ರ ದಾಳಿ ಅವರ ಬಳಿ ಆ ಕೆಪಾಸಿಟಿನೇ ಇಲ್ಲ, ಅವ್ರು ಅಷ್ಟೊಂದು ಅಪ್ಡೇಟ್ ಆಗಿಲ್ಲ ಇದ್ರಲ್ಲಿ ಅಂತ. ಓಕೆ, ಒಂದು ಯುದ್ಧ ಆಗ್ಬೇಕು ಅಂದ್ರೆ ಬೇಸಿಕ್ ಆಗಿ ಏನ್ ಬೇಕೋ ಅದನ್ನ ಇಟ್ಕೊಂಡಿದ್ದಾರೆ. ಬಟ್ ಕಂಟಿನ್ಯೂಸ್ ಆಗಿ ಅದನ್ನ ತಡ್ಕೊಳ್ಳುವಂತಹ ತಾಕತ್ತು ಶಕ್ತಿ ಆ ಪಾಕಿಸ್ತಾನಕ್ಕಿಲ್ಲ. ಹಂಗಾಗಿ ಅವ್ರಿವ್ರ ಕೈಕಾಲನ್ನ ಇಟ್ಕೊಂಡು ದಯವಿಟ್ಟು ಭಾರತಕ್ಕೆ ಹೇಳಿ ಯುದ್ಧ ಬೇಡ, ನಾವು ಶಾಂತಿ ಪ್ರಿಯರು ಅಂತ ಬಣ್ಣ ಇಲ್ದಿದ್ ನಾಟಕ ಮಾಡ್ತಾ ಇರೋದು ಪಾಕಿಸ್ತಾನ. ಮಾತೆತ್ತಿದ್ರೆ ಅಣ್ವಸ್ತ್ರ ಅಣ್ವಸ್ತ್ರ ಅಂದ್ರೆ ಅಣುಬಾಂಬ್ ಪ್ರಯೋಗ ಮಾಡ್ತೀವಿ ಅಂತಾರಲ್ಲ, ನಮ್ಮ ಹತ್ರನೂ ಇಲ್ಲ ಅಂತ ಏನಲ್ಲ, ಬಟ್ ನಮ್ದೊಂದು ರೂಲ್ಸ್ ಇದೆ. ಏನ್ ರೂಲ್ಸು? ವಿಶ್ವ ಸಂಸ್ಥೆಗೂ ಕೂಡ ಹೇಳಿ ಬಂದಿರೋದದು ನೋಡಿ, ನಾವಾಗೆ ಯಾರ ಮೇಲೂ ಪ್ರಯೋಗ ಮಾಡಕ್ ಹೋಗಲ್ಲ. ಒಂದ್ ವೇಳೆ ನಮ್ಮ ಮೇಲೆ ಪ್ರಯೋಗ ಆದ್ರೆ ಅದು ಪಾಕಿಸ್ತಾನ ಅಂತಲ್ಲ, ಯಾವುದೇ ಆಗ್ಲಿ, ವಿಶ್ವದ ಯಾವುದೇ ದೇಶ ಆಗ್ಲಿ, ನಮ್ಮ ಮೇಲೆ ಪ್ರಯೋಗ ಆದ್ರೆ ಅವ್ರು ಒಂದು ಅಂದ್ರೆ ನಾವು 10 ರೆಡಿ ಇರಲಿ ಅವ್ರು ಅದಕ್ಕೆ ಅಂತ ಇಂಡಿಯಾ ಆಲ್ರೆಡಿ ವಾರ್ನ್ ಮಾಡಿದೆ. ವಿಶ್ವಸಂಸ್ಥೆಗೆ ಕೇಳಿಲ್ಲ ಹೇಳಿಲ್ಲ, ಇದನ್ನ ಹೇಳ ಬಂದಿದೆ. ಈ ಬೆನ್ನಲ್ಲೇ ಪಾಕಿಸ್ತಾನ ಅದ್ರು ಹೋಗ್ತಾ ಇರೋದು ಇದೇ ವಿಚಾರಕ್ಕೆ. ರಾತ್ರೋರಾತ್ರಿ ಮಲಗಿದ್ದಂತವ್ರೆಲ್ರಿಗೂ ತಲೆ ಬಾಚಿ ಸೂಟ್ ಹಾಕ್ಸಿ ಒಂದು ಮಾಧ್ಯಮ ಪತ್ರಿಕಾಗೋಷ್ಠಿ ಓಡಿಸ್ತಾರೆ ಏನಂತ, ಮುಂದಿನ 24ರಿಂದ 36 ಗಂಟೆ ಒಳಗೆ ಯಾವಾಗ ಬೇಕಾದ್ರೂ ಯುದ್ಧ ಆಗ್ಬಿಡ್ಬೋದು ಅಂತ ಹೇಳ್ತಾರೆ.
ಹೌದು
ಅಲ್ಲಿಗೆ ಅರ್ಥ ಹೆದರಿದ್ದಾರೆ ಅಂತ. ಓಕೆ, ಸೈನಿಕರ ಒಂದು ಕೆಪಾಸಿಟಿ ಅಂತ ತಗೊಳ್ಳೋಣ ಅಥವಾ ಶಸ್ತ್ರಾಸ್ತ್ರಗಳು ಅಂತ ತಗೊಂಡಾಗ ನಮ್ಮ ಯಾವುದಕ್ಕೂ ಅವರು ಜನಸಂಖ್ಯೆಯಲ್ಲೂ ಮ್ಯಾಚ್ ಆಗಲ್ಲ, ಸೇನೆಯಲ್ಲೂ ಮ್ಯಾಚ್ ಆಗಲ್ಲ. ಈ ರೀತಿಯ ಪರಿಸ್ಥಿತಿ ಇದೆ. ಆಲ್ರೆಡಿ ತಾಲೀಮು ಎರಡೂ ಕಡೆ ಆಗಿದೆ. ಯುದ್ಧ ಅಂದ್ರೆ ಕೇವಲ ಈ ಕಲಿಯುಗದಲ್ಲಿ ನೋಡೋದಾದ್ರೆ ಸೇನೆನ ಹೊಡೆಯೋದು ಅಥವಾ ಅವ್ರನ್ನ ಸಾಯಿಸೋದು ಬರೋದು ಅಂತಲ್ಲ, ರಾಜತಾಂತ್ರಿಕ ಮಾರ್ಗಗಳು ಅಂತಿರುತ್ತೆ. ಅದೆಲ್ಲವನ್ನ ಬಂದ್ ಮಾಡಿ ಬಿಸಾಕಿದೆ ಭಾರತ, ಬಂದ್ ಮಾಡಿ ಬಿಸಾಕಿದೆ. ಆಗಿದ್ದಂತಹ ಒಪ್ಪಂದಗಳಿಗೆ ಎಳ್ಳು ನೀರು ಬಿಟ್ಟಿದೆ. ಕೆಲವೊಂದ್ ಕಡೆಗೆ ವೀಸಾ ಗೀಸಾ ಎಲ್ಲವನ್ನು ಬಂದ್ ಮಾಡಿದೆ. ಯಾರೆಲ್ಲ ಇದ್ರು ನಮ್ಮಲ್ಲಿ ಆಶ್ರಯವನ್ನ ಪಡೆದುಕೊಂಡು ಮದುವೆ ಆಗಿ ಬಂದಿರೋರಾಗಿರ್ಬೋದು, ಮೆಡಿಕಲ್ ವಿಚಾರಕ್ಕಾಗಿರ್ಬೋದು, ಮತ್ತೊಂದು ಮಗದೊಂದು ಏನೇ ಇರಲಿ, ಎಲ್ರಿಗೂ ಗೇಟ್ ಪಾಸ್ ಕೊಟ್ಟಿದೆ. ಎಲ್ಲಾ ರೀತಿಯಲ್ಲೂ ಕೂಡ ಅವ್ರ ಬಾಲವನ್ನ ಕಟ್ ಮಾಡೋ ಕೆಲಸವನ್ನ ಮಾಡಿದೆ. ಅಲ್ಲಿಗೆ ಅರ್ಥ ಕಾಲ್ ಕೆರ್ಕೊಂಡು ನಾವು ಜಗಳಕ್ಕೆ ರೆಡಿ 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 ಅಂತಿತ್ತಲ್ಲ ಪಾಕಿಸ್ತಾನ, ಬರ್ಲಿ ನೋಡೋಣ ಈಗ. ಇದು ಸದ್ಯ ಪಾಕಿಸ್ತಾನದ ಪರಿಸ್ಥಿತಿ. ಇಬ್ರು ಕೂಡ ತಾಲೀಮನ್ನ ನಡೆಸ್ತಾ ಇದ್ದಾರೆ. ಬಟ್ ಅವ್ರಿಗೆ ಭಯ ಏನು ಅಂತ ಹೇಳಿದ್ರೆ, ಈಗ ಖಾಲಿ ಬಾಟ್ಲೆ ಅಲ್ವಾ ಜಾಸ್ತಿ ಸೌಂಡ್ ಮಾಡೋದು, ಹಂಗಾಗಿದೆ. ಯುದ್ಧ ಮಾಡ್ತೀವಿ ಅಂತ ನಾವೆಲ್ಲೂ ಹೇಳಿಲ್ಲ, ಬಟ್ ತಕ್ಕ ಶಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆ ಶಾಸ್ತಿ ಹೇಗಿರುತ್ತೆ, ಇನ್ನೊಂದು ಸಲ ಭಾರತದ ಹೆಸರು ಹೇಳಕ್ಕೂ ಕೂಡ ಪಾಕಿಸ್ತಾನ ನಡುಗ್ ಹೋಗ್ಬಿಡ್ಬೇಕು. ಯುದ್ಧ ಅಂದ್ರೆ ಬಹಳ ಸುಲಭ ಅಲ್ಲ. ಅಕ್ಕಪಕ್ಕದ ನೆರೆಯ ರಾಷ್ಟ್ರಗಳನ್ನೂ ಕೂಡ ಈ ವಿಚಾರದಲ್ಲಿ ನಾವು ಕನ್ವಿನ್ಸ್ ಅಂದ್ರೆ ಈಗ ನಾಳೆ ದಿನ ಯಾಕೆ ಯುದ್ಧ ಮಾಡಿದ್ರಿ ಅಂದ್ರೆ ಒಂದ್ ಎಕ್ಸಾಕ್ಟ್ ರೀಸನ್ ಇರ್ಬೇಕು ಹೇಳಕ್ಕೆ. ಅದೆಲ್ಲವೂ ಕೂಡ ನಮ್ ಪರವಾಗಿದೆ. ಯಾರೊಬ್ರು ನೀವು ಯುದ್ಧ ಮಾಡಿದ್ರೆ ನಿಮ್ ಪರವಾಗಿ ನಾವು ನಿಂತ್ಕೊಳ್ಳಲ್ಲ ಅಂತ ಹೇಳುವ ಸಾಧ್ಯನೇ ಇಲ್ಲ. ಚೀನಾ ಹೋಗಿ ಬಂದು ಫೀಡಿಂಗ್ ಬಾಟ್ಲಲ್ಲಿ ಹಾಲ್ ಹಾಕಿ ಅವ್ರಿಗೆ ಕುಡಿಸ್ತಾ ಇತ್ತಲ್ಲ, ಚೀನಾವೂ ಕೂಡ ಯುದ್ಧ ಭಾರತದ ವಿರುದ್ಧವಾಗಿ ಮಾತಾಡೋ ತಾಕತ್ತಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಟಿಮೇಟ್ ಆಗಿ ಏನ್ ಬೇಕು, ವ್ಯಾಪಾರ ವಹಿವಾಟು. ಚೀನಾ ಮತ್ತು ನಮ್ಮಲ್ಲಿ ವ್ಯಾಪಾರ ವಹಿವಾಟು ಚೆನ್ನಾಗೇ ಇದೆ. ಅವರು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ಕೊಂಡು ಹೋಗಿ ಅದನ್ನ ಕಳ್ಕೊಳಕ್ ಅವರು ಕೂಡ ರೆಡಿ ಇಲ್ಲ. ಸೊ ಪಾಕಿಸ್ತಾನ ಯುದ್ಧ ಅಂತ ಬಂದ್ಬಿಟ್ರೆ ಅನಾಥ ಶವವಾಗುತ್ತೆ, ನೋ ಡೌಟ್ ಅದ್ರಲ್ಲಿ.
ಯುದ್ಧ ಫಿಕ್ಸ್. ನಾವು ಕೇಳ್ಬೋದು ಜನಸಾಮಾನ್ಯರು ಸಾಮಾನ್ಯವಾಗಿ ಯಾವಾಗ ಪ್ರತಿಕಾರ, ಯಾವಾಗ ಯುದ್ಧ, ಬಟ್ ಅಷ್ಟೊಂದು ಸುಲಭ ಅಲ್ಲ. ರಾಜತಾಂತ್ರಿಕ ನಡೆಯನ್ನ ಆಲ್ರೆಡಿ ತಗೊಂಡಿದ್ದಾರೆ, ಗಟ್ಟಿ ನಿರ್ಧಾರ ತಗೊಂಡಿದ್ದಾರೆ. ಬಟ್ ಮೀಟಿಂಗ್ಗಳು ಆಗ್ತಾ ಇದೆ. ಮೀಟಿಂಗ್ ನಲ್ಲಿ ಆಗ್ತಾ ಇರುವಂತಹ ಒಂದೇ ಒಂದು ಪದವೂ ಕೂಡ ಹೊರಗೆ ಬರ್ತಾ ಇಲ್ಲ. ಅಲ್ಲಿಗೆ ಬಹಳ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ನೋಡ್ತೀವೋ, ಏರ್ ಸ್ಟ್ರೈಕ್ ನೋಡ್ತೀವೋ, ಅಥವಾ ಅದ್ರ ಅಪ್ಪಂತರದ ಸ್ಟ್ರೈಕ್ ನೋಡ್ತೀವೋ ಗೊತ್ತಿಲ್ಲ. ಬಟ್ ಆಗತ್ತೆ, ಪ್ರತಿಕಾರ ಆಗತ್ತೆ. ಮೋದಿನೇ ಹೇಳಿದಾರಲ್ಲ, ನಾನ್ ಅಲ್ಲಿ ತನಕ ರೆಸ್ಟೇ ಮಾಡಲ್ಲ, ನೋಡ್ತಾ ಇರಿ ಹೆಂಗಿರುತ್ತೆ ಈ ಸಲ ಅಂತ. ಕಾದ್ ನೋಡೋಣ. ಬಟ್ ತಯಾರಿಗಳು ಮಾತ್ರ ಎರಡೂ ದೇಶಗಳಿಂದ ನಡೀತಾ ಇದೆ. ಅದು ಮೂರು ಪಡೆಗಳಲ್ಲಿ, ನೌಕಾಪಡೆ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ. ಸೊ ಈಗ ಇನ್ನೇನಿದ್ರು ಕೂಡ ಮುಹೂರ್ತ ಫಿಕ್ಸ್ ಮಾಡೋದು ಒಂದೇ ಬಾಕಿ. ನೋಡೋಣ ಎಲ್ಲೆಲ್ಲಿಗೆ ಹೇಗೆ ಸಾಗತ್ತೆ ಇದು ಅಂತ.